ವಿಚಾರನೇ
ಈಗ ನಾನ್ ಗಲಾಟೆ ಮಾಡಕ್ಕೆ ಬಂದಿದ್ದೀನಿ ಸ್ವಾಮಿ. ಆಯ್ತು, ನೀವು ಇದ್ರಲ್ಲಿ ಶಾಮೀಲಾಗಿದ್ದೀರಾ?
ಗೊತ್ತಾಗಲ್ಲ.
ಮತ್ ನಾನೇ ಗಲಾಟೆ ಮಾಡಕ್ ಬರ್ಲಿ?
ಮತ್ತೆ
ನನಗೆ ಡಿಲೇ 3 ತಿಂಗಳು.
ಅದನ್ನ ಮೆಲ್ಲಗ್ ಮಾತಾಡಿ ಹೇಳ್ಕೊಡ್ತೀನಿ ಅಂತ ಹೇಳಿದ್ನಲ್ಲ.
ಏನ್ ಕಾಲು ಹಿಡ್ಕೊಬೇಕಾ? ಕಾಲು ಹಿಡ್ಕೊಬೇಕಾ ನಿಮ್ದು?
ನೀವೇ ಕಾಲ್ ಇಟ್ಕೋತೀರಾ? ನೀವೇ ಕಾಲ್ ಇಟ್ಕೋತೀರಾ?
ಮತ್ತೆ ಈ ನನಗೆ ಇಷ್ಟು ತಿಂಗಳಾಗಿದೆಯಲ್ಲ, ಏನು ಯಾವಾಗ ಪುಟಕ್ ಮಾಡೋದು?
ಏನ್ ಮತ್ತೆ ಪುಟ್ಟಪ್ಪ ಮಾಡ್ಕೊಡ್ತೀನಿ ಬಿಡಿ, ಮಾಡ್ತೀನಿ ರೀ, ನಾನು ಮಾಡಿ ಕಳಿಸ್ತೀನಿ ಬಿಡಿ.
ಯಾವಾಗ್ರಿ ಮಾಡೋದು? ಯಾವಾಗ ಮಾಡೋದು?
ಬರ್ತಾವ್ರೆ ಇದಾರೆ, ಬರ್ತಾರೆ, ಸಾಹೇಬ್ರು ಬರ್ತಾರೆ.
ಯಾರು ಅಲ್ರಿ? ಯಾರ್ರೀ ಇಷ್ಟ?
ಕಿರ್ಚ್ಕೊಳ್ರಿ, ನಿಮ್ಗಿಂತ ಕಿರ್ಚ್ಕೊಳ್ಳೋದು ನೀವೇ ಹೇಳ್ತೀರಾ?
ಏ ಆಯ್ತು, ಕಿರ್ಚ್ಕೊಳ್ರಿ ಕಿರ್ಚ್ಕೊಳ್ರಿ, ಏ ಕಿರ್ಚ್ಕೊಳ್ರಿ ನೀವುನು.
ನೀವೇ ಹೇಳ್ತೀರಾ? ನಾನೆಲ್ಲ ಏನ್ ಕಿರ್ಚ್ಕೊಳ್ಳಿ?
ಇದ್ರಲ್ಲಿ ನೀವು ಶಾಮೀಲಾಗಿದ್ದೀರಾ?
ನಾವ್ಯಾಕಾಗಣ?
ಮತ್ತೆ ನಾನು ಯಾಕೆ ಈ 3 ತಿಂಗಳು ಡಿಲೇ ಆಗಿರೋದಕ್ಕೆ ನಿಮ್ಗೆ ಇದಿಲ್ವಾ?
ಅಟೆಂಡ್ ಮಾಡಿ.
3 ತಿಂಗಳಾಗಿದೆಯಲ್ಲ ನಾನು ಕೊಟ್ಟು, ಇನ್ನ ಫೈಲ್ ಇಟ್ಕೊಂಡೆ ಕೂತಿದ್ದು, ಪುಟಪ್ ಮಾಡ್ತೀನಿ ಅಂತೀರಲ್ಲ, ನಿಮಗ್ ಧರ್ಮನ ಇದು?
ಅಲ್ಲ ಸ್ವಾಮಿ, ಏನ್ ಮಾತು ಕೇಳ್ತಾರಲ್ಲ ನೀವು.
ಮತ್ತೆ ಹಂಗಂದ್ರೆ ನಾನು ಶಾಮೀಲಾಗಿದ್ರಂತ ನನಗೂ ಅನುಮಾನ ಬರುತ್ತೆ.
ನೀವು ಸಾಮಾನ್ಯ ಆಗಿರ್ಬೋದು, ನನ್ಗೇನ್ ಗೊತ್ತು?
ಯಾರು?
ನೀವೇ
ಏ ನಾನ್ ರೇ ಕೊಟ್ಟಿರೋದು, ನೀವು ಶಾಮೀಲಾಗಿರೋದು.
ನಾವ್ಯಾಕಾಗಣ?
ಮತ್ ನಾನು ಯಾಕಿರ್ಲಿ? 3 ತಿಂಗಳು ಡಿಲೇ ಮಾಡಿದ್ರೆ ನಂಗೆ ಕೇಳಬಾರ್ದಾ?
ಮೆಲ್ಲಗ್ ಮಾತಾಡಿ ಅಂತ ಹೇಳಿದ್ರೆ ಕೇಳ್ತಲ್ಲ.
ಎಲ್ಲಿ ಏನ್ ಮಾಡ್ತೀರಾ ಈಗ?
ನಾನೇನ್ ಮಾಡ್ಲಿ?
ಮತ್ತೆ 3 ತಿಂಗಳು ಡಿಲೇ, ಅದಕ್ಕೇನ್ ಉತ್ತರ ಕೊಡ್ತೀರಾ ಹೇಳಿ? ನೀವು ತಪ್ಪಿಲ್ವಾ?
ಅಟೆಂಡ್ ಮಾಡ್ಬಿಟ್ಟು ನಿಮ್ಗೆ ಕೊಡ್ತೀನಿ, ಅಟೆಂಡ್ ಮಾಡ್ಬಿಟ್ಟು ಎಂಡಸ್ ಕೊಡ್ತೀನಿ ಸ್ವಾಮಿ.
ತಪ್ಪಿದ್ಯಾ ಇಲ್ವಾ ನೀವು ಹೇಳಿ ನೋಡಿ ಸರ್.
ಈಗ ಇದೆ ಅಂತ ಹೇಳಿದ್ನಲ್ಲ ನಾನು, ಹೇಳಿದ್ನಲ್ಲ, ತಗೊಳ್ತೀವಿ ಬಿಡಿ,
ತಪ್ಪಿದ್ಯಾ ಇಲ್ವಾ ಹೇಳಿ ಸರ್? ತಪ್ಪಿದ್ಯಾ ಅಲ್ವಾ? ಅವ್ರ ಮೇಲೆ ಕ್ರಮ ತಗೊಬೇಕು. ಅದನ್ನ ಹೇಳ್ಬೇಕು. ಎಲ್ಲ ತಗೊಂತೀವಿ ಬಿಡಿ ಅಲ್ಲ, ತಗೊಂಬೇಕು.
ತಗೊಳ್ತೀವಿ, ಇನ್ನು ತಗೊಳ್ತೀವಿ ಅಂತ ಇನ್ನೇನು ಹೇಳಿ ನಾನು?
ಏನೋ ತಗೊಂತೀವಿ ಬಿಡಿ ಅಲ್ಲ, ತಗೊಂತೀನಿ ಅಂತ ಹೇಳಿ.
ಹಾ, ತಗೊಳ್ತೀನಿ, ತಗೊಳ್ತೀನಿ, ಕ್ರಮ ತಗೊಳ್ತೀನಿ, ಆಯ್ತು ಕೊಡ್ತೀನಿ.
ತಗೊಂತೀನಿ, ನನಗೆ ರೈಟಿಂಗಲ್ಲಿ ಕೊಡ್ಬೇಕೀಗ.